ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಎಂದಿನಂತೆ ಇವತ್ತು ಕೂಡ ಒಂದು ವಿಶೇಷವಾದ ಸಮಸ್ಯೆಗೆ ಯಾವ ಪರಿಹಾರ ಅಂತ ಹೇಳ್ಬಿಟ್ಟು ತೆಗೆದುಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಡಸ್ಟ್ ಅಲರ್ಜಿ ಆಗತಕ್ಕಂಥದ್ದು ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ, ಸ್ವಲ್ಪ ಹೊರಗಡೆ ಬಂದರೆ, ಮನೆಯಿಂದ ಸ್ವಲ್ಪ ಹೊರಗಡೆ ಬಂದರೆ ಡಸ್ಟ್ ಅಲರ್ಜಿ ಆಗುತ್ತೆ. ಮತ್ತು ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಡಸ್ಟ್ ಅಲರ್ಜಿ ಆಗ್ತಕ್ಕಂಥದ್ದು, ಮತ್ತು ಯಾವುದಾದ್ರು ಒಂದು ಬಟ್ಟೆಯನ್ನು ಕೊಡುವುದ್ರೆ ಡಸ್ಟ್ ಅಲರ್ಜಿ ಆಗ್ತಕ್ಕಂಥದ್ದು, ಈ ಎಲ್ಲ ಸಮಸ್ಯೆಗಳಲ್ಲಿ ಕೆಲವರು ನರಳುತ್ತಾ ಇರ್ತಾರೆ. ಮತ್ತು ಅವ್ರಿಗೇನಾಗುತ್ತೆ ಅಂದರೆ ಅಂತ ಅನ್ನೋ ಥರ ಆಗಬೇಕು, ಮತ್ತು ಮೂಗು ಕಟ್ಕೊಳ್ಳೋ ಥರ ಆಗ್ತಕ್ಕಂಥದ್ದು, ಮಲಗಿದಾಗ ಗಂಟ್ಲು ಕೆರೆತ ಬರ್ತಕ್ಕಂಥದ್ದು, ಈ ಎಲ್ಲ ಸಮಸ್ಯೆಗಳು ಡಸ್ಟ್ ಅಲರ್ಜಿ ಇರುವಂಥವ್ರಿಗೆ ಒಂದು ಕಾಡ್ತಕ್ಕಂಥ ಒಂದು ಪ್ರತಿನಿತ್ಯ ಕಾಡ್ತಕ್ಕಂಥ ಸಮಸ್ಯೆ. ಈ ಒಂದು ಸಮಸ್ಯೆಗೆ ಒಂದು ಅದ್ಭುತವಾದ ಮನೆಮದ್ದನ್ನು ನಾವು ಇವತ್ತು ಸ್ನೇಹಿತರು ತಿಳ್ಕೊಳ್ಳೋಣ. ಪುದೀನ ಸೊಪ್ಪು. ಪುದೀನ ಸೊಪ್ಪು ಎಲ್ಲರಿಗೂ ಚಿರಪರಿಚಿತವಾಗಿರ್ತಕ್ಕಂಥದ್ದು, ಅದೇನು ಪರಿಚಯ ಮಾಡ್ತಕ್ಕಂಥ ಒಂದು ಮೂಲಿಕೆ ಅಲ್ಲ. ಹಸಿ ಶುಂಠಿ ಮತ್ತು ಪುದೀನ ಸೊಪ್ಪನ್ನು ಚೆನ್ನಾಗಿ ತೊಳೆದು ಅದರ ಸಿಪ್ಪೆಯನ್ನು ತೆಗೆದು ಜಜ್ಜಿ ರಸವನ್ನು ತೆಗೆದಿಟ್ಕೊಳ್ಳಿ. ರಸ ಎಷ್ಟಿರಬೇಕಂತಂದರೆ ಒಂದು ಅರ್ಧ ಅರ್ಧ ಚಮಚ ರಸ ಬಂದರೆ ಸಾಕು. ಒಂದು ಅರ್ಧ ಚಮಚ, ಇದು ಅರ್ಧ ಪುದೀನ ಅರ್ಧ ಚಮಚ ಮತ್ತು ಹಸಿ ಶುಂಠಿ ಅರ್ಧ ಚಮಚ, ಅದರ ರಸ ಬರೋಷ್ಟು ಕ್ವಾಂಟಿಟಿನ ನೀವು ಮಾಡಿ ಇಟ್ಕೋಬೇಕು ಸ್ನೇಹಿತರೆ. ಅದರ ಜೊತೆಗೆ ನಿಂಬೆಹಣ್ಣು, ಅದು ನಿಂಬೆಹಣ್ಣು ಒಂದು ಕಾಲು ಸ್ಪೂನಷ್ಟು ನಿಂಬೆಹಣ್ಣು ಸಾಕು. ಇನ್ನು ಉಳಿದಿದ್ದು ಏನು ಮಾಡಬೇಕಂದ್ರೆ ಉಳಿದಿದ್ದನ್ನ ಬೇರೆದಕ್ಕೆ ನಾವು ಬಳಸಬೇಕಾಗುತ್ತೆ. ಕಾಲು ಸ್ಪೂನಷ್ಟು ನಿಂಬೆ ರಸ, ಅರ್ಧ ಚಮಚದಷ್ಟು ಪುದೀನ ರಸ ಮತ್ತು ಇನ್ನು ಅರ್ಧ ಚಮಚದಷ್ಟು ಬಂದು ಶುಂಠಿ, ಹಸಿ ಶುಂಠಿಯ ರಸ. ಇದರ ಜೊತೆಗೆ ಅರ್ಧ ಚಮಚದಷ್ಟು ಶುದ್ಧವಾದ ಜೇನುತುಪ್ಪ. ಇಷ್ಟನ್ನು 2, 3, 4 ಪದಾರ್ಥಗಳನ್ನು, 4 ರಸಗಳನ್ನು ಸಂಪೂರ್ಣವಾಗಿ ಮಿಕ್ಸ್ ಮಾಡಿ ಬೆರೆಸಿ ಊಟದ ನಂತರ, ಸಂಜೆ ಊಟದ ನಂತರ ಪ್ರತಿದಿನ ಸೇವಿಸಬೇಕು ಸ್ನೇಹಿತರೆ. ಇವರು ಪ್ರತಿ ದಿವಸ ಸೇವಿಸ್ತಾ ಬಂದರೆ ಈ ಒಂದು ಸಮಸ್ಯೆಯಿಂದ ಶಾಶ್ವತವಾಗಿ ಹೊರಗಡೆ ಬರ್ಬೋದು. ಇದರಲ್ಲಿ ಯಾವುದೇ ಡೌಟ್ ಬೇಡ ಯಾರಿಗೂ. ಇಂಥ ಒಂದು ಅದ್ಭುತವಾದ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ಗಿಡಮೂಲಿಕೆಯನ್ನು ನಾವು ಬಳಸಿದ್ದೆ ಆದರೆ ಯಾವುದೇ ಸಮಸ್ಯೆಗಳು ಶಾಶ್ವತವಾಗಿ ಉಳಿಯೋದಿಲ್ಲ ಸ್ನೇಹಿತರೆ. ಮತ್ತು ಅವರಿಗೆ ಮೂಗು ಕಟ್ಕೊಂಡಂಗೆ ಆಗ್ತಾ ಇರತ್ತೆ ಅಂತಕ್ಕಂಥ ಸಂದರ್ಭದಲ್ಲಿ ಏನು ಮಾಡಬೇಕಂತಂದರೆ, ಅವರು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಸ್ಟೀಮ್ ಕೊಡಬೇಕು. ಬಿಸಿ ನೀರಿನ ಶಾಖವನ್ನು ಮೂಗಿನಲ್ಲಿ ಎಳೆದು ಬಾಯಲ್ಲಿ ಬಿಡೋ ಥರ, ಬಾಯಲ್ಲಿ ಎಳೆದು ಮೂಗಿನಲ್ಲಿ ಬಿಡೋ ಥರ, ಈ ಥರ ಮಾಡಿದಾಗ ತಲೆ ಭಾರ, ಗಂಟಲು ನೋವು ಮತ್ತು ಮೂಗು ಬ್ಲಾಕೇಜ್ ಆಗ್ತಕ್ಕಂಥದ್ದು, ಈ ಎಲ್ಲ ಸಮಸ್ಯೆಗಳು ಸಂಪೂರ್ಣವಾಗಿ ಶಮನವಾಗುತ್ತೆ ಸ್ನೇಹಿತರೆ. ಈ ಒಂದು ಅದ್ಭುತವಾದ ಮನೆಮದ್ದನ್ನು ಮಾಡಿ ಬಳಸಿ. ಇದರಿಂದ 100ಕ್ಕೆ 100% ಉತ್ತಮವಾದ ರಿಸಲ್ಟ್ ಅಂತೂ ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ.
ಹಾಗೂ ಇನ್ನು ಮುಂದೆ ಇನ್ನೂ ಅನೇಕ ಮನೆಮದ್ದು ಮತ್ತು ಗಿಡಮೂಲಿಕೆಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತೀರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ಮತ್ತು ಹೊಸಬರು ಯಾರು ಸ್ನೇಹಿತರು ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಿಮ್ಗೆ ಯಾವುದಾದ್ರೂ ಡೌಟ್ ಇರೋ ಅಂಥ ಯಾವುದೇ ವಿಷಯನ ನೀವು ಕಮೆಂಟ್ಸ್ ಮಾಡ್ಬೋದು, ಏನೂ ಅಭ್ಯಂತರ ಇಲ್ಲ. ಮತ್ತು ಶ್ರೀ ಶಿವಾನಂದ ಆಶ್ರಮ ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಪ್ರತಿ ಭಾನುವಾರ ಕಣ್ಣಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ. ಹಾಗೂ ಕುಡಿತದ ಚಟದಿಂದ ಹೊರಗಡೆ ಬರೋರಿಗೆ ಔಷಧಿಯನ್ನು ಕೊಡ್ತಾ ಇದ್ದೀವಿ, ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಯನ್ನು ಕೊಡ್ತೀವಿ. ಮತ್ತು ಅನೇಕ ಕಠಿಣ ಸಮಸ್ಯೆಗಳಿಗೆ ಇಲ್ಲಿ ಔಷಧಿಯನ್ನು ಕೊಡ್ತೀವಿ. ಹಾಗೂ ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ದೊಂಬರಟ್ಟಿ, ಇದು ಕುಣಿಗಲ್ ಇಂದ ಸ್ವಲ್ಪ ಮುಂದೆ ಹೋದರೆ ಬೈಪಾಸ್ನಲ್ಲಿ ಬರ್ತಕ್ಕಂಥ ಸ್ಥಳ. ಇಲ್ಲಿ ಪ್ರತಿ ಅಮಾವಾಸ್ಯೆ ದಿವಸ ಕೂಡ ಕಣ್ಣಿಗೆ ಔಷಧಿ ಹನಿಗಳನ್ನು ಬಿಡ್ತೀವಿ. ಆ ಸರಾದ್ನಲ್ಲಿ ಇರ್ತಕ್ಕಂಥವ್ರು ಅಲ್ಲಿ ಸಂಪರ್ಕಿಸಬಹುದು, ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ಹಾಗೂ ಕೆಲವು ಕಠಿಣ ಸಮಸ್ಯೆಗಳು ಅಲ್ಲೂ ಕೂಡ ಔಷಧಿಯನ್ನು ಕೊಡ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಭೇಟಿ ಮಾಡಿ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.